ಲೋ ಲೋ ನನ್ನ ಮಗನೇ ಸುನಿಲ, ಯಾಕ್ಲ ಈಟೊತ್ತಾದ್ರೂ ಮಂತವ್ಲೇನೆ ಬರ್ಲಿಲ್ಲ ಇವತ್ತು? ಹಾ, ಸಲ ಸಲ ಭಾನುವಾರ ಆದ್ರೆ ಆಯ್ತು, ಹತ್ತು ಗಂಟೆ ಅಷ್ಟೊತ್ತಿಗೆ ಮಂತಾವಲೆ ಬರ್ತಿದ್ದೆ, ಎಲ್ಲಾರ ಬಾ ಹೋಗಂ ಬಾರ್ಲ ಚಂದು ಅಂದ್ಕೊಂಡು. ಇವತ್ತು ಈಟೊತ್ತಾದ್ರೂ ಬಂದೇ ಇಲ್ವಲ್ಲ, ಆ, ಯಾಕೋ ಯಾಕೆ ಏನಾಯ್ತು? ಮತ್ತೆ ಮತ್ತೆ ನಾನು ಏನ್ ಅನ್ಕೊಂಡಿದ್ದೆ ಗೊತ್ತಿಲ್ಲ, ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡು ಬಂದಿಲ್ಲ ಅನ್ಸುತ್ತೆ, ಆ, ಬೇಜಾರ್ ಗೀಜಾರ್ ಮಾಡ್ಕೊಂಡಿರ್ಬೇಕು ಅದಕ್ಕೆ ಅನ್ಕೊಂಡ್ ಬಂದೆ ಕಣೋ ನಾನು. ಯಾಕೋ ಏನಾಯ್ತ್ಲ? ಹಾ, ನಿಮ್ಮ ಅಮ್ಮ ಏನಾರು ಹೊಡಿತೀಯಲ್ಲ? ಹ್ಮ್, ಹೊಡಿತೇನ ಸುನಿಲ?
ಲೋ ನನ್ನ ಮಗನೇ ಚಂದು, ಆ, ತಡಿ ಒಂದ್ರೇಟು, ಯಾಕೆ ಹಿಂಗ್ ಮಾತಾಡ್ತೀಯ? ಒಂದ್ ಗಳಿಗೆ ನಾನು ಬಾಯಿ ನಿಲ್ಲಿಸ್ದಂಗೆ ಹಂಗೆ ಟ್ರೈನ್ ಉತ್ಕೊಂಡ್ ಹೋಗಂಗೆ ಪೀಪಿ ಉತ್ಕೊಂಡ್ ಹೋಗಂಗೆ ಓದ್ತೀಯಲ್ಲ, ತಡಿ ಒಂದ್ ನಿಮಿಷ.
ನೋಡ್ದ ನೀನು ನನ್ನ ಮಗುನ ಹೋಗಲ್ಲಲ್ಲೋ, ನಾನು ಏನೋ ಬೇಜಾರ್ ಮಾಡ್ಕೊಂಡಿರ್ಬೇಕು ಅದಕ್ಕೆ ಆ, ಬಂದಿಲ್ಲ ಅನ್ಕೊಂಡು ನಾನು ಹುಡ್ಕೊಂಬಂದ್ರೆ ಇವನು ಏನೇನು ಅಂತಾನೆ, ಪಿ ಪಿ ಟ್ರೈನು ಅನ್ಕೊಂಡು.
ಲೋ ಚಂದು, ಏನ್ ಗೊತ್ತಾ, ಆ, ನೀನ್ ಮಾತ್ರ ನಿನ್ನೆ ಹೋಮ್ವರ್ಕ್ ಬರ್ಕೊಂಡ್ ಬಂದ್ಬಿಟ್ಟಿದ್ದೆ ಎಲ್ಲಾನು. ನಾನೆಲ್ ಬರ್ಕೊಂಡ್ ಬಂದಿದ್ದೆ? ನಾನ್ ಬರ್ದಿಲ್ವಲ್ಲ. ಸರ್ ಬೈದ್ರು ತಾನೆ, ಆ, ಸೋಮವಾರ ಎರಡ್ ಸಲ ಬರ್ಕೊಂಡ್ ಬರ್ಬೇಕು, ನಾಳೆ ರಜೆ ಇರುತ್ತೆ ಬರ್ಕೊಂಡ್ ಬರ್ಬೇಕಂತ. ಅದಕ್ಕೆ ಆ, ಬರ್ತಿದ್ದೆ ಇಷ್ಟೊತ್ತವರೆಗೂ. ಬರ್ದಾದ್ಮೇಲೆ ಈಗ ಕುತ್ಕೊಂಡಿದೀನಿ. ನೀನಂತೂ ಎಲ್ಲ ಬರ್ದಿಯಪ್ಪ, ಆರಾಮಾಗಿ ತಿರ್ಗಾಡ್ತಿದ್ಯಾ. ಹ್ಮ್, ನಾನ್ ಬರ್ದಿಲ್ಲ ಏನಿಲ್ಲ, ನಾನೇನ್ ಮಾಡೋಣ? ಅದಕ್ಕೆ ನಾನು ಏನು ಬರಕ್ ಹೋಗ್ಲಿಲ್ಲ ನಿಮ್ಮ ಅಂತವ.
ಲೋ ಲೋ ಸುನಿಲ, ಆ, ನಿನ್ ಮೋಸ ಅಲ್ವಲ್ಲ, ನಾನೇನ್ಲ ಮಾಡೋಣ ನೀನ್ ಬರ್ದಲ್ಲೇ ಇರೋದಕ್ಕೆ? ಆ, ನೀನು ಬರಿಬೇಕಿತ್ತು. ನಿಮ್ಮ ಅತ್ತೆ ಮನೆಗೆ ನೆಂಟ್ರ ಮನೆಗೆ ಹೋಗ್ಬಿಟ್ಟಿದ್ದೆ ನೀನು. ಆ, ನೆಂಟ್ರ ಮನೆಗೆ ಹೋಗ್ಬಿಟ್ಟು ಸೀದಾ ಅಲ್ಲಾಡ್ಸ್ಕೊಂಡು ಬಂದ್ಯಾ ಸ್ಕೂಲ್ ಹತ್ರ ಹಂಗೇನೇನೆ. ನೀನು ಬರಿಬೇಕಿತ್ತು ಹೋಮ್ವರ್ಕ್ನ. ನಂದೇನ್ಲ ತಪ್ಪು, ನನ್ನ ಮೇಲೆ ಕೋಪ ಮಾಡ್ಕೊಂತೀಯ?
ಹ್ಞೂ ಸರಿ ಆಯ್ತು ಬಿಡು. ಹ್ಮ್, ನಾನೇ ನಿನ್ ಮೇಲೆ ಏನ್ ಕೋಪ ಮಾಡ್ಕೊಂತಿಲ್ಲ, ಹೇಳಿದಷ್ಟೇ ನೆನೆ.
ಈಗ ಒಂದ್ ಕೆಲಸ ಮಾಡೋಣ, ಆ, ಈಗ ತಗೊಂಬ ಹೋಗು, ಇಬ್ರನ್ನು ಬರಿಯೋಣ. ನಾನು ಒಂಚೂರು ಬರ್ಕೊಡ್ತೀನಿ ಅತ್ಲಾಗಿ, ಬೇಗ ಆಗುತ್ತೆ. ಆಮೇಲೆಲ್ಲಾದ್ರೂ ಆಟ ಆಡ್ಕೊಂಬರಕ್ ಹೋದ್ರೆ ಆಗುತ್ತೆ. ಹ್ಮ್, ಹೋಗ್ ತಗೊಂಬ ಇಲ್ಲಿ ಬರಿಯೋಣ.
ಲೋ ಚಂದು, ಬ್ಯಾಡ್ಕೊಂಡು ಸುಮ್ನಿರು. ಸರ್ರಿಗೆ ನಮ್ ಇಬ್ರದನು ಅಕ್ಷರ ಗೊತ್ತಾಗುತ್ ಕಣವು. ಇಬ್ರಾಳು ಸೇರ್ಕೊಂಡ್ ಬರ್ಕೊಂಡ್ ಬಂದಿರಂತ ಮತ್ತೆ ತಿರ್ಗಾ ಬರ್ಸೋರು ಸುಮ್ನಿರಪ್ಪ, ಬೇಡ. ಹ್ಮ್, ಮತ್ತೆ ಸರಿಯಾಗಲ್ಲ, ಸುಮ್ನಿರು. ಇನ್ನೊಂದ್ ಪೇಜ್ ಏನೋ ಐತೆ ಅಷ್ಟೇ, ನೆನೆ ಎಲ್ಲ ಬರ್ದ್ಬಿಟ್ಟಿದೀನಿ. ಇನ್ನೊಂದ್ ಪೇಜ್ ಐತೆ ಅಷ್ಟೇ. ಆಮೇಲೆ ಸಂಜೆ ಗಂಟ ಕುತ್ಕೊಂಡ್ಬಿಟ್ಟು ಬರ್ದ್ಬಿಟ್ರೆ ಮುಗ್ದೋಗ್ಬಿಡುದ್ ಬಿಡು. ಹೋಮ್ವರ್ಕ್ ಎಲ್ಲ ಬರ್ದಿದೀನಿ, ನೀನೇನ್ ತಲೆ ಕೆಡ್ಸ್ಕೊಬೇಡ.
ಲೋ, ಹ್ಮ್, ಕರೆಕ್ಟಾಗಿ ಬರ್ದಿಯ ತಾನೆ ಮತ್ತೆ? ಹ್ಮ್, ಸರಿ ಏನಿಲ್ಲ ಮತ್ತೆ ಹ್ಮ್, ಬೈತಾರೆ ಮತ್ತೆ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಹ್ಮ್, ಬರಿಯೋ ಕುತ್ಕೊಂಡು, ಸರ್ ಬೈತಾರೆ ನೋಡು. ಆ ಪಿಂಕಿ ಮುಂದೆ ಎಲ್ಲ ಮರ್ಯಾದೆ ತೆಗಿತಾರೆ ನೋಡು ಮತ್ತೆ. ಹ್ಮ್, ಪಿಂಕಿ ನಗ್ತಿರ್ತಾಳೆ ಮತ್ತೆ, ನಾವು ಚೆನ್ನಾಗಿ ಓದ್ಬೇಕು ಕಣೋ. ನೋಡ್ದ ಪಿಂಕಿ ಹೆಂಗ್ ಆಡ್ಕೊಂಡ್ಲು ಶನಿವಾರ ನೆನೆ ನೀನು ಹೋಮ್ವರ್ಕ್ ಬರ್ಕೊಂಡ್ ಬಂದಿಲ್ಲ ಅಂತ. ಹ್ಮ್, ನಿನಗ್ ಆಡ್ಕೊಳೋದು ಒಂದೇನೇನೆ, ನನಗ್ ಆಡ್ಕೊಂಡ್ ಬರೋದು ಒಂದೇನೇನೆ. ಹ್ಮ್, ಚೆನ್ನಾಗಿ ಮಾಡ್ಕೊಂಬ ಹೋಮ್ವರ್ಕ್ ಮತ್ತೆ, ಹ್ಮ್, ಸರಿನಾ?
ಲೋ ನನ್ ಮಗನೇ ಚಂದು, ಆ, ಎಲ್ಲ ಅಪರೂಪಕ್ಕೆ ಒಂದ್ ದಿವಸ ಹೋಮ್ವರ್ಕ್ ಬರ್ಕೊಂಡ್ ಬಂದ್ಬಿಟ್ಟು ಬಿಲ್ಡಪ್ ತಗೊಂತೀಯ ನನ್ ಮುಂದೆನೇನೆ? ನೀನೇ ಬರ್ಕೊಂಬರಲ್ಲ ಯಾವತ್ತೂ, ನಾನೇ ಕರೆಕ್ಟಾಗಿ ಬರ್ಕೊಂಡು ಹೋಗೋದು, ನೀನ್ ಕರೆಕ್ಟಾಗಿ ಬರ್ಕೊಂಬ.
ಹ್ಞೂ ಸರಿ ಸರಿ ಆಯ್ತು ಬಿಡು ಈಗ. ಹ್ಞೂ ಹೆಂಗೋ ಇರ್ಲಿ. ಈಗ ಒಂದು ಕೆಲಸ ಮಾಡೋಣ, ನಿಂದೆಲ್ಲ ಹೋಮ್ವರ್ಕ್ ಬರ್ಕೊಂಡು ಆಗಿದ್ರೆ ಆ, ನಾವೆಲ್ಲರ ಹೋಗ್ ಬರಂ ಬಾರ್ಲ, ಎಲ್ಲಾರ ಹೋಗಂ ಬಾರೋ.
ಇವ್ನು ಯಾವಲ್ಲಿ ಇವನು ಎಲ್ಲಿ ಹೋಗಲ್ಲ? ಆವಾಗ್ಲಿಂದ ಹೇಳ್ತಿದ್ದಾನೆ ಹೋಗಣ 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 ಅಂತ. ಎಲ್ಲೋಗಣ? ಎಲ್ಲಾರ ಅಂತ ನೀನೇ ಹೇಳು. ಎಲ್ಲಾರ ಹೇಳಿರಬೇಕಾದ್ರೆ ಹೋಗೋಣ.
ಲೋ ನನ್ನ ಮಗನೇ ಸುನಿಲ, ಹ್ಮ್, ನೀನ್ ಚೆನ್ನಾಗಿ ಹೇಳ್ತೀಯ ಕಳ್ಳ. ನೀನೇ ತಾನೇ ತೋಟದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಜಾಸ್ತಿ ತಿರ್ಗಾಡೋದು. ಹ್ಮ್, ನಿಮ್ ತೋಟದ ಹತ್ರ ಎಲ್ಲ ಓಡಾಡ್ತಿರೋದು ನೀನೇ ಅಲ್ವೆಲ್ಲ? ಹ್ಮ್, ನನ್ಗೇನ್ ಗೊತ್ತಾಗುತ್ತಾ? ಹ್ಮ್, ನೀನ್ ಇಂತ ಹೋಗೋಣ ಅಂದ್ರೆ ಹೋಗೋಣ ನಡಿ.
ಓ, ಏನ್ ಗೊತ್ತಿಲ್ಲ ಚಂದು, ಹತ್ರ ಬಾಯಿಲಿ ಹೇಳ್ತೀನಿ. ಅದೇ ಕಣೋ, ಆ ಪಿಂಕಿರ್ ತೋಟ ಐತ್ ನೋಡು. ನಮ್ ತೋಟ ಇಲ್ವಲ್ಲ, ನಮ್ ತೋಟದ ಪಕ್ಕದಲ್ಲಿ ಪಿಂಕಿರ್ ತೋಟ ಇಲ್ವಲ್ಲ, ಅಲ್ಲಿ ಸಪೋಟ ಮರಗಳು ಇದಾವ್ ಕಣೋ. ಹೆಂಗಿದಾವ್ ಗೊತ್ತಾ ಸಪೋಟ ಹಣ್ಣು? ಇಷ್ಟು ಸಪ್ಪ ಇದಾವ್ ಕಣೋ, ಸಖತ್ತಾಗಿದಾವೆ. ಎಲ್ಲ ಆ ಮರದಲ್ಲೇನೆ ಹಣ್ಣಾಗಿದಾವೆ. ಅಕ್ಕಿ ಗಿಳಿ ಅವು ಇವು ತಿಂತಿರ್ತಾವ್ ಕಳ್ಳ. ಹ್ಮ್ ಅವ್ರೇನು ಬರಲ್ಲ ಅನ್ಸುತ್ತೆ ತೋಟದ ಹತ್ರ. ಅಕ್ಕಿ ಅವು ಇವು ತಿಂದು ತಿಂದು ಕೆಳಗಡೆ ಯಾರ ಬಿದ್ದಾವೆ. ನಾವು ಕೆಳಗಡೆ ತಿನ್ನೋದ್ ಬೇಡ, ಮೇಲ್ಗಡೆ ಹತ್ಬಿಟ್ಟು ಕಿತ್ಕೊಂಡ್ ಬರೋಣಂತೆ. ಇಲ್ಲಾಂದ್ರೆ ಕೋಲ್ಗಿಲಿಂದ ಹೊಡೆದ್ರೆ ಬೀಳ್ತವೆ. ಹಣ್ಣಾಗಿದಾವ್ ಕಣೋ, ಸುಮ್ನೆ ಅಲ್ಲಾಡ್ಸಿರು ಆಯ್ತು ಬಿದ್ಬಿಡ್ತವೆ. ಹೋಗ್ ಬರೋಣ. ಹಾ, ಬರ್ತೀಯಾ?
ಲೋ ಲೋ ಸುನಿಲ, ಬೇಡ ಕಣ, ನಿನ್ ದಮ್ಮಯ್ಯ ಅಂತ ಕಣ್ಣ ಬೇಡ. ಬೇರೆ ಯಾರ್ದಾರ ಮರಕ್ ಹೋಗೋಣ, ಬೇರೆ ಯಾರ್ದಾರ ತೋಟಕ್ಕೆ ಹೋಗೋಣಂತೆ. ಆ ಪಿಂಕ್ ಇರೋದಂತೂ ಬೇಡ ಕಣೋ ನಿನ್ ದಮ್ಮಯ್ಯ. ಅವಳು ಏನಿಲ್ಲ, ಸೀದಾ ಹೋಗ್ಬಿಟ್ಟು ಮೇಷ್ಟ್ರ ತಾವಲನೆ ಕಂಪ್ಲೇಂಟ್ ಹೇಳ್ಬಿಡ್ತಾಳೆ ಕಳ್ಳ. ಮೊದ್ಲೇನೆ ನಮ್ಮಿಬ್ರ ಮೇಲೆ ಗರಂ ಆಗಿದ್ದಾಳೆ. ಏನಿಲ್ಲ, ಸೀದಾ ಹೋಗ್ಬಿಟ್ಟು ಕಂಪ್ಲೇಂಟ್ ಹೇಳ್ಬಿಡ್ತಾಳೆ, ಸಿಕ್ಕಿದ್ದೆ ಚಾನ್ಸ್ ಅಂತ. ಹ್ಮ್, ಬ್ಯಾಡ್ ಕಣ್ ಸುಮ್ನಿರು. ಮತ್ತೆ ಅವ್ರ ಅಪ್ಪಯ್ಯ ಅವ್ರ ಅಮ್ಮಯ್ಯ ಅವರಲ್ಲಿ ನಿಮ್ಮ ಅಜ್ಜಿಗೂನು ನಮ್ಮ ಅಮ್ಮಯ್ಯಂಗೂನು ಎಲ್ಲರ ಮುಂದೆನೂ ಹೇಳ್ಬಿಟ್ರೆ ಏನಿಲ್ಲ ಏರಿಕ್ಕಿಸ್ಬಿಡ್ತಾರೆ. ಬ್ಯಾಡ್ಕಂಡ್ ಸುಮ್ನಿರು.
ಥೂ ನನ್ ಮಗನೇ, ಆ ಹುಡ್ಗಿಂದ ಎದುರ್ತೀಯ? ಬಾರಲ್ಲ ಸುಮ್ನೆ, ಏನ್ ಎದುರ್ಬೇಡ. ಏನ್ ಗೊತ್ತಿಲ್ಲ, ಅವ್ರ ಮನೆಯವ್ರೇನ್ ಜಾಸ್ತಿ ಬರಲ್ಲ ಕಣೋ. ನಾನ್ ನಮ್ ತೋಟದ ಹತ್ರ ಹೋಗ್ತಿರ್ತೀನಂತ. ಯಾರು ಏನ್ ಇರಲ್ಲ ಅವ್ರ ತೋಟದಲ್ಲಿ, ಯಾರು ಏನ್ ಬರಲ್ಲ, ಬಾ ಸುಮ್ನೆನೇನೆ. ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತೀಯ, ಎದುರ್ಬೇಡ.
ಹ್ಞೂ ಸರಿ ಆಯ್ತು ನಡಿ ಹಂಗಾರೆ. ಹ್ಞೂ ನಾನೇನು ಎದ್ರಲ್ಲ, ನಾನು ಎದ್ರಲ್ಲ ಕಣೋ. ಈಗಲೇ ಬೇಕಾದ್ರೆ ಹೋಗ್ಬಿಟ್ಟು ಕಿತ್ಕೊಂಬ ಅಂದ್ರೆ ನಾನು ಒಬ್ನೇ ಕಿತ್ಕೊಂಬರ್ತೀನಿ ಈಗ ಸಪೋಟ ಹಣ್ಣೆಲ್ಲ. ಆ ಏನ್ ಅನ್ಕೊಂಡಿದ್ಯಾ ನೀನು? ಎದ್ರತೀಯ ಅನ್ಕೊಂಡಿದ್ಯಾ ನನ್ಗೆ?
ಥೂ ನನ್ ಮಗನೇ, ನಿಧಾನಕ್ ಮಾತಾಡ್ಲಾ. ಇವ್ನ್ ಯಾರು ಇವನು ಹಿಂಗ್ ಕಿರ್ಚಾಡ್ತಾನೆ? ಏನಿಲ್ಲ, ನಮ್ಮ ಅಜ್ಜಿ ಕೇಳಿಸ್ಕೊಂಡ್ರೆ ಒಳಗಡೆಯಿಂದ ಇಬ್ರೊಳಗುನು ಏರಿಕ್ ಬಿಡುತ್ತೆ ನೋಡು. ಎಲ್ಲೂ ಕಳ್ಸಲ್ಲ ಮತ್ತೆ. ಇವ್ನ್ ಯಾರು ಇವ್ನು ಹಿಂಗ್ ಬಡ್ಕೊಳ್ತಾನೆ? ಒಂದ್ರಿಟ್ಟು ನಿಧಾನಕ್ ಮಾತಾಡಲೇ.
ಲೋ ಲೋ ಚಂದು, ಎಲ್ಲಲ್ಲ ಹೋಗ್ತಿರೋದು? ಆ, ನಾನು ಬರ್ತೀನಿ ಕಣ್ರೋ, ನನಗೂ ಕರ್ಕೊಂಡೋಗ್ರೋ ಪ್ಲೀಸ್ ಕಣ್ರೋ.
ಲೋ ಇವ್ನು ಯಾರ್ಲಿ ಇವನು? ಲೋ ಪ್ರವೀಣ, ನಾವೆಲ್ಲ ಹೋಗ್ತಿದೀವಂತ ನಿನ್ನ ಕರ್ಕೊಂಡು ಹೋಗೋಣ? ನಾವೆಲ್ಲ ಹೋಗ್ತಿಲ್ಲ ಕಣಪ್ಪ ಸ್ವಾಮಿ. ಆ ನಾವು ಓದ್ಕಣ್ತಿದ್ದು ಅಷ್ಟೇನೇನೆ.
ಓ, ಸುಳ್ಳು ಯಾಕ್ಲ ಹೇಳ್ತೀಯ ಚಂದು? ಆ, ನಾನು ನಿನ್ನೆ ಕೇಳಿಸ್ಕೊಂಡಿದ್ದೀನಿ, ಸುಮ್ಮನಿರಲ್ಲ.
ಲೋ ಲೋ ಪ್ರವೀಣ, ನಾವೇನಂತ ಮಾತಾಡ್ತಿದ್ವು ಅನ್ಕೊಂಡಿದ್ಯಾ ನೀನು? ಇವನು ಯಾರ್ಲಿ ಇವನು ಏನೇನೋ ತಿಳ್ಕೊಳ್ತಾನಲ್ಲ ಇವನು. ಲೋ ಸುನಿಲ, ನೋಡ ಇಲ್ಲಿ ಏನೇನೋ ತಿಳ್ಕೊಳ್ತಿದ್ದಾನೆ ಇವನು. ಲೋ ನಾವೇನ್ ಮಾತಾಡ್ತಿದ್ದು ಗೊತ್ತಾ? ಅದೇ ಕಣೋ, ಇವನ್ ಸುನಿಲ ಹೋಮ್ವರ್ಕ್ ಬರ್ಕೊಂಬಂದಿರಲ್ಲ ನೋಡು ಶನಿವಾರ, ಅದನ್ನ ಕರೆಕ್ಟಾಗಿ ಬರ್ಕೊಂಬಾರು ಎರಡೆರಡು ಸಲ ಹೇಳಿದಾರೆ, ಮತ್ತೆ ಮರ್ತು ಬಿಟ್ಟಿಯಾ ಅಂತ ಹೇಳ್ತಿದ್ದೆ ಅಷ್ಟೇನೇನೆ. ತಪ್ಪು ಮಾಡ್ಯಾ ಮತ್ತೆ ಅಕ್ಷರಗಳು ಕರೆಕ್ಟಾಗಿ ಬರೀ, ತಪ್ಪು ಕಿಪ್ ಮಾಡಿ ಆ ಬುಕ್ಕಲ್ಲಿ ನೋಡ್ಕೊಂಡು ಕರೆಕ್ಟಾಗಿ ಬರಿ ಅಂತ ಹೇಳ್ತಿದ್ದೆ ಅಷ್ಟೇನೇನೆ. ನಾವೇನ್ ಮಾತಾಡ್ತಿದ್ದು ಅಂದ್ಕೊಂಡಿದೀಯಾ? ಆಹಾ.
ಲೋ ಲೋ ಚಂದು, ಸುಮ್ನಿರ್ಲ, ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳ್ತಾನೆ ಯಾಕೆ ಅರೆ ಹೊಡೆಯಕ್ಕೆ? ನಾನೇನು ಕೇಳಿಸ್ಕೊಂಡಿಲ್ಲ ಅನ್ಕೊಂಡಿದ್ಯಾ? ಲೋ, ಸುನಿಲ ಹೇಳ್ತಿದ್ದ ತಾನೆ, ಸಪೋಟ ಮರದ ಹತ್ರ ಹೋಗೋಣ, ನಮ್ಮ ತೋಟದ ಹತ್ರ ಸಪೋಟ ಮರ ಐತೆ, ಹೋಗ್ಬಿಟ್ಟು ಸಪೋಟ ಹಣ್ಣು ಕಿತ್ಕೊಂಬರೋಣ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಈಗ ನೋಡಿದ್ರೆ ನನ್ನ ಮುಂದೆನೆ ಪ್ಲೇಟ್ ಚೇಂಜ್ ಮಾಡ್ತೀಯಾ? ಹೋಗಲ್ಲ ಲೋ ಚಂದು.
ಹೋಗತ್ಲಾಗಿ ಈ ನನ್ನ ಮಗ ಕೇಳಿಸ್ಕೊಂಡ್ಬಿಟ್ಟಾನೆ ನಾವು ಮಾತಾಡಿದ್ದು. ಆ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡಂತ ನಮ್ಗೇನಾಗ್ಬೇಕಾಯ್ತೆ. ಲವ್ ಲವ್ ಪ್ರವೀಣ, ನೀನು ಕರ್ಕೊಂಡು ಹೋಗಲ್ಲ ಕಳ್ಳ, ನೀನ್ ನನ್ನ ಮಗಂಗೆ ಜಂಬ ಜಾಸ್ತಿ. ಲವ್, ಅವತ್ತು ಯಾಕ್ಲ ಮತ್ತೆ ಸೀಬೆ ಹಣ್ಣು ಕಿತ್ಕೊಂಬರಕ್ ಹೋಗಿದ್ವಲ್ಲ ಪಾಪ ಅಂತ ಅವತ್ತು ಕರ್ಕೊಂಡು ಹೋದ್ರೆ ನೀನ್ ನೋಡಿರೆ ಹೋಗ್ಬಿಟ್ಟು ನಿಮ್ಮ ಅಮ್ಮಯ್ಯನ ಕೈಲಿ ಹೇಳಿಯ, ನಿಮ್ಮ ಅಮ್ಮಯ್ಯ ಬಂದ್ಬಿಟ್ಟು ನಮ್ಮ ಅಮ್ಮಂಗೆಲ್ಲ ಹೇಳ್ಬಿಟ್ಟು ಏರಿಕ್ಸ್ಬಿಡ್ತು ಗೊತ್ತಾ ನಿನ್ಗೆ. ಆ ಸುಮ್ನಿಲ್ದಾಲೆ ಎಲ್ಲಾರ್ಗು ಹೇಳ್ಬಿಟ್ಟು ಸಿಗಾಕ್ಸ್ಬಿಡ್ತೀಯ ನೀನು. ನೀನ್ ಸರಿ ಇಲ್ಲ, ನಮ್ ಜೊತೆ ಬರ್ಬೇಡ ನೀನು. ಆ ನಾವು ಹೋಗ್ತೀವಿ ಸುಮ್ನಿರು. ಪಾಪ ಅಂತ ಏನ ಕರ್ಕೊಂಡು ಹೋದ್ರೆ ನಮ್ಗೇನೇನೆ ಸಿಗಾಕ್ಸ್ಬಿಡ್ತೀಯ ನೀನು. ಆ
ಲೋ, ಅವತ್ತೇನ ನಮ್ಮ ಅಮ್ಮಯ್ಯ ಸಖತ್ ಎದುರಿಸ್ಬಿಡ್ತು, ಅದಕ್ಕೆ ನಮ್ಮ ಅಮ್ಮಯ್ಯನ ಮುಂದೆ ಹೇಳ್ಬಿಟ್ಟೆ ಎಲ್ಲನೂ ಅಷ್ಟೇ ಕಣೋ, ಇನ್ನು ಯಾವತ್ತೂ ಏನು ಹೇಳಲ್ಲ. ಏ ಪ್ಲೀಸ್ ಕಣ್ರೋ, ನನಗೂ ಕರ್ಕೊಂಡೋಗ್ರೋ. ಲೋ ಲೋ ಸುನಿಲ, ನೀನಾದ್ರೆ ಹೇಳ, ನಾನು ಬರ್ತೀನಿ ಕಣ, ಹೇಳ ಸುನಿಲ ಪ್ಲೀಸ್ ಕಣ.
ಲೋ ಲೋ ನನ್ನ ಮಗನೇ ಚಂದು, ಬಾರ್ಲಾ ಇಲ್ಲಿ, ಏನೋ ಹೇಳ್ತೀನಿ ಬಾರ ಇಲ್ಲಿ, ಒಂಚೂರು ಮುಂದೆ ಬಾರ್ಲಾ ಇಲ್ಲಿ. ಲೋ ಲೋ ಸುಮ್ನಿರ್ಲ, ಅವನು ಬರ್ಲಿ, ಏನೂ ಆಗಲ್ಲ ಸುಮ್ನಿರು. ನಾವಿಬ್ರು ಸಪೋಟದ ಮರದ ಹತ್ರ ಹೋಗ್ಬಿಟ್ಟು ಕಿತ್ಕೊಂಡ್ ಕಿತ್ತೀವಲ್ಲ, ಆವಾಗ ಯಾರಾದ್ರೂ ನೋಡ್ಕೊಳಕ್ ಬೇಕು, ಸುಮ್ನಿರು. ಇತ್ಲ ಕಡೆ ನೋಡ್ಕೊಂತಿದ್ರೆ ನಾವಿಬ್ರು ಬೇಗ ಬೇಗ ಹೋಗ್ಬಿಟ್ಟು ಕಿತ್ಕೊಂಡ್ ಬಂದ್ಬಿಡ್ಬೋದು, ಇಲ್ಲಾಂದ್ರೆ ಸರಿಯಾಗಲ್ಲ, ಸುಮ್ನಿರ್ಲ, ಬರ್ಲಿ ಅತ್ತಾಗಿ. ನಾವಿಬ್ರು ಜಾಸ್ತಿ ಇಟ್ಕೊಳಣ, ಅವನಿಗೆ ಒಂದ್ ಎರಡ್ ಕೊಟ್ಟು ಕಳ್ಸೋಣಂತೆ, ಸುಮ್ನಿರು. ಲೋ ಲೋ ಪ್ರವೀಣ, ಒಂದ್ ಕೆಲಸ ಮಾಡ್ಲಾಗಿದ್ರೆ ನೀನು ನಾನು ಬಾ ಬಂದ್ಬಿಟ್ಟು ನಾನು ಚಂದು ಇಬ್ರು ಸಪೋಟ ಕೀಳ್ತಿರ್ತೀವಿ. ನೀನೇನ್ ಮಾಡ್ ಗೊತ್ತಾ, ನೀನ್ ರೋಡಲ್ಲಿ ನಿಂತ್ಕೊಂಡ್ಬಿಟ್ಟು ಯಾರು ಬರ್ತಾನಂತ ನೋಡ್ತಿರ್ಬೇಕು ಕರೆಕ್ಟ್ ಆಗಿ. ಮತ್ತೆ ಇವಾಗ್ಲೇ ಹೇಳ್ತಿದೀನಿ, ಮತ್ತೆ ಅತ್ಲಾಗ ಇತ್ಲಾಗೆ ಸುಮ್ಮನೆ ತೂಗಾಡ್ತಿರ್ಬೇಡ, ಕರೆಕ್ಟ್ ಆಗಿ ನೋಡ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ ಸರಿನಾ? ಹಾ, ಮತ್ತೆ ನಿಮ್ಮ ಅಮ್ಮ ಹೆಂಗೋ ನಿಮ್ಮ ಅಪ್ಪ ಹೆಂಗ ಯಾರ್ಯಾರ ಮುಂದೆ ಹೇಳಿದ್ರೆ ಮಾತ್ರ ಏನಿಲ್ಲ, ಸ್ಕೂಲಿಗೆ ಬಂದ್ರೆ ಆ ಇಟ್ಕೊಂಡ್ಬಿಡ್ತೀನಿ ಅಲ್ಲೇ ನಾನೇ, ನಾನ್ ಗೊತ್ತೈತಲ್ಲ ಕಚ್ಬಿಡ್ತೀನಿ ಅಲ್ಲಲ್ಲಿ. ಇವಾಗ್ಲೇ ಹೇಳ್ತಿದೀನಿ ಮತ್ತೆ.
ಹ್ಞೂ ಸರಿ ಕಣ ಸುನಿಲ, ಇನ್ನು ಯಾವತ್ತೂ ಯಾರಿಗೂ ಹೇಳಲ್ಲ ಕಣ, ಪ್ಲೀಸ್ ಕಣ, ನನಗೂ ಕರ್ಕೊಂಡೋಗ ಸುನಿಲ.
ನನ್ನ ಮಗನೇ ಚಂದು, ಇನ್ನು ಏನ್ ನೋಡ್ಕೊಂಡ್ ನಿಂತಿದ್ಯಾ? ನಡಿಯಲ್ಲ ಹೋಗೋಣ, ಒತ್ತಾಯ್ತು.
ಲೈ ಲೈ ಸುನಿಲ, ಎಲ್ಲ ಹೋಗ್ತಿರೋದು, ಎಲ್ರ ಹೋಗ್ತಿರೋದು? ಹಾ, ಇಷ್ಟೊತ್ತರ್ಗು ಮನೆ ತವ ಕುತ್ಕೊಂಡ್ಬಿಟ್ಟು ಎಲ್ರ ಹೋಗ್ತಿದ್ದೀರಾ? ಓದ್ಕಣ ಗೀತ್ಕಣದ್ ಬಿಟ್ಟು ಎಲ್ರ ಹೋಗ್ತಿದ್ದೀರಾ? ಹಾ, ಅಲ್ಲೇ ಹೊಲ್ಟ್ ಬಿಡ್ತು ಅನ್ನೋ ನಿಮ್ ಸವಾರಿನ. ಹಾ, ಓ ಲೋ ಸುನಿಲ, ಇದೇನ್ಲ ನಿಮ್ಮ ಅಜ್ಜಿ ಬಂತಲ್ಲಲ್ಲ, ಏನ್ಲ ಮಾಡೋದೀಗ? ಲೋ, ನಿಮ್ಮ ಅಜ್ಜಿ ಬೈದ್ಗೀತ ಏನ್ಲ ಮತ್ತೆ?
ಲೋ ಚಂದು, ಒಂದ್ ಕೆಲಸ ಮಾಡ್ಲಾ, ನಮ್ಮ ಅಜ್ಜಿ ಕೇಳುತ್ತಲ್ಲ ಈಗ ಎಲ್ಲಿ ಹೋಗ್ತಿದ್ರಂತ, ನಮ್ಮ ಅಜ್ಜಿ ಮುಂದೆ ಏನಂದ್ ಗೊತ್ತಾ? ಮತ್ತೆ ಅಜ್ಜಿ ಅಜ್ಜಿ ನಮ್ಮ ಹೊಲ್ತಾಗ ಹೋಗ್ತಿದೀನಿ ಕಣಜ್ಜಿ, ಹೊಲ್ತಾಗ ಹಸುಗಳು ಕಟ್ಟಾಕಿದ್ದಾರೆ ನಮ್ಮ ಅಪ್ಪಾಜಿರು, ಎಲ್ಲಾರು ನನ್ನ ನೆಂಟ್ರ ಮನೆಗೆ ಹೋಗಿದ್ದಾರೆ, ಹಸುಗಳಿಗೆ ಮೇವ್ ಹಾಕ್ ಬರಕ್ ಹೋಗ್ತಿದ್ದೀನಿ ಕಣಜ್ಜಿ, ನನಗೆ ಒಬ್ನಿಗೆ ಭಯ ಆಗುತ್ತೆ, ಅದಕ್ಕೆ ಸುನಿಲಂಗು ಕರ್ಕೊಂಡು ಹೋಗ್ತಿದ್ದೀನಿ ಕಣಜ್ಜಿ, ಕಳ್ಸ್ಕೊಡಜ್ಜಿ ಅಂತ ಹೇಳು. ಹಾ, ಮತ್ತೆ ಏನಾರು ಹೇಳ್ಬಿಟ್ಟಿಯಾ? ಹಾ, ತೊದ್ಲಸ್ದಂಗೆ ಕರೆಕ್ಟಾಗಿ ಹೇಳಲ್ಲ.
ಹ್ಞೂ ಸರಿ ಆಯ್ತು ಕಣ, ಹೇಳ್ತೀನಿ. ಈ ಕಡೆ ಏನ್ರ ಗುಸ್ಗುಸು ಮಾತಾಡ್ತಿದ್ದೀರಾ? ಹಾ, ಏನ್ರ ನಿಮ್ ಮಾತು? ಎಲ್ಲ ಹೋಗ್ತಿದ್ದೀರಾ? ಹಾ.
ತಿರುಗ್ರೋ ಈ ಕಡೆ ತಿರುಗ್ರೋ ಮೊದ್ಲು. ಹಾ, ಅದೆಲ್ಲ ಹೋಗ್ತಿದ್ದೀರಂತ ಗೊತ್ತಿಲ್ಲ ಆ ಸ್ಕೂಲ್ನವರು. ಆ ಭಾನುವಾರನೂ ನಿಮ್ಗೆ ಯಾಕಾರ ರಜೆ ಕೊಡ್ತಾರೋ ಅನ್ಸ್ಬಿಟ್ಟದ್ ನಮ್ಗಂತೂ. ಸಾಕ್ ಸಾಕಾಗಿ ಮಾಡ್ಬಿಡ್ತೀರಾ ಒಂದೇ ಒಂದ್ ದಿವಸಕ್ಕೆ ನೀವು. ಹಾ, ಎಲ್ಲ ಹೋಗ್ತಿದ್ದೀರಾ? ಯಾವ ಜೇನ್ಗೂಡು ಕಲ್ಲು ಹೊಡಿಯಕ್ ಹೋಗ್ತಿದಿರೋ, ಯಾವ ಅಕ್ಕಿಗೂಡು ಕಿತ್ಕೊಂಬರಕ್ ಹೋಗ್ತಿದಿರೋ? ಹಾ ಅಜ್ಜಿ, ಅಜ್ಜಿ ಮತ್ತೆ ಎಲ್ಲೂ ಹೋಗ್ತಿಲ್ಲ ಕಣಜ್ಜಿ. ನಾನೇನೇನೆ ಸುನಿಲಂಗ್ ಕರ್ಕೊಂಡು ಹೋಗ್ತಿದ್ದೀನಿ ಕಣಜ್ಜಿ ಒಂಚೂರು ತೋಟದ ಹತ್ರ ಹೋಗ್ ಬರಕ್ಕೆ. ಮತ್ತೆ ನಮ್ಮ ಮನ್ಲಿ ಯಾರು ಇಲ್ಲ ಕಣಜ್ಜಿ, ಎಲ್ಲಾರು ಮದ್ವೆಗೆ ಹೋಗಿದ್ದಾರೆ, ನಮ್ಮ ಅಪ್ಪಾಜಿ ನಮ್ಮ ಅಮ್ಮಯ್ಯ ಎಲ್ಲಾರುನು. ಅದಕ್ಕೆ ಹಸುಗಳಿಗೆ ಒಂಚೂರು ಮೇವ್ ಹಾಕ್ಬಾರೋ ಅಂತ ಹೇಳಿತ್ತು ನಮ್ಮ ಅಪ್ಪ. ಅದಕ್ಕೆ ಹೋಗಿ ಮೇವ್ ಹಾಕ್ ಬರಕ್ ಹೋಗ್ತಿದ್ದೀನಿ ಕಣಜ್ಜಿ. ನನ್ಗೆ ಒಬ್ನಿಗೆನೆ ಹೆದರಿಕೆ ಆಗುತ್ತೆ, ಅದಕ್ಕೆ ಸುನಿಲಂಗೂ ಕರ್ಕೊಂಡು ಹೋಗ್ತಿದ್ದೀನಿ ಕಣಜ್ಜಿ. ಇನ್ನೇನಿಲ್ಲ ಕಣಜ್ಜಿ, ಆ ಕಳಸ್ಕೊಡಜ್ಜಿ. ಆ ಹಿಂಗ್ ಹೋಗಿ ಹಿಂಗ್ ಬರ್ತೀವಿ ಕಣಜ್ಜಿ, ಇನ್ನೆಲ್ಲೂ ಹೋಗಲ್ಲ ಕಣಜ್ಜಿ. ಅಲ್ಲ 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 ಲೇ ಕಳ್ಳನ್ ಮಕ್ಕಳು ಕಡ್ರಲ್ಲ ನೀವಿಬ್ರು. ಹಾ, ದೊಡ್ಡ ಕದೀಮ್ ನನ್ನ ಮಕ್ಳಿದ್ದೀರಾ ನೀವು, ಸಾಮಾನ್ಯದ ನನ್ನ ಮಕ್ಳೆಲ್ಲ. ಹಾ, ಅದೆಲ್ಲ ಸಪೋಟ ಮರದ ಹತ್ರ ಹೋಗ್ತೀವಿ ಅದು ಇದು ಅಂತ ಏನೇನೋ ಹೇಳ್ತಿದ್ರಿ. ಈಗ ನೋಡಿದ್ರೆ ನಾನ್ ಬಂದ ತಕ್ಷಣ ಇಬ್ರು ಹಸುಗಳಿಗೆ ಮೇವ್ ಹಾಕ್ ಬರಕ್ ಹೋಗ್ತಿದೀವಂತ ಪ್ಲೇಟ್ ಚೇಂಜ್ ಮಾಡ್ತೀರಾ? ಹಾ, ಅಬ್ಬಾ ಬಾ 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 ಬಾ, ಸೀಮೆ ಕೆಡಿಸ್ತವ್ರು ನನ್ನ ಮಕ್ಳು ಕಂಡ್ರಲ್ಲ ನೀವಿಬ್ರು. ಹಾ, ಕಡಿಮೆ ಅಲ್ಲ, ನೀವಿಬ್ರು ಸಾಲ್ದು ಅಂತ ಆ ಚಿಕ್ಕ ಹುಡುಗ ಪ್ರವೀಣಂಗೂ ಕರ್ಕೊಂಡ್ಬಿಟ್ಟಿರಲ್ರ ಜೊತೆಲಿ. ಹಾ ಅಜಯ್, ನೀನೇನಜ್ಜಿ ಹಿಂಗ್ ಹೇಳ್ತಿದೀಯ? ದೇವ್ರಾಣೆಗಳು ಕಣಜ್ಜಿ, ದೇವ್ರಾಣೆಗಳು ಹಸುಗಳಿಗೆ ಮೇವ್ ಹಾಕ್ ಬರಕ್ ಹೋಗ್ತಿದೀವಿ ಕಣಜ್ಜಿ. ಹಂಗೇನೇನೆ ನಮ್ ತೋಟದಲ್ಲಿ ಸಪೋಟ ಮರ ಐತಲ್ಲ, ಹಂಗೇನೆ ಸಪೋಟ ಹಣ್ಣು ತಿನ್ಕೊಂಬರೋನ್ ಬಾರ ಕಿತ್ಕೊಂಡು ಅಂತ ಹೇಳ್ತಿದ್ದೆ ಅಷ್ಟೇ ಕಣಜ್ಜಿ. ನಾವೇನ್ ಬೇರೆ ಹತ್ರಲ್ಲಿ ಯಾರಲ್ಲೂ ಹೋಗಲ್ಲ, ಸುಮ್ನಿರಜ್ಜಿ ನೀನು. ಆ ಹೆಂಗ್ ಹೆಂಗೋ ಅನ್ನೋತೀವಿ ಅಜ್ಜಿ ನೋಡು.
ಅಜಯ್, ಪಾಪ ಕಣಜಿ, ನನ್ನ ಫ್ರೆಂಡ್ ಅಲ್ವೇನಜಿ ಚಂದು. ನಾನು ಎಲ್ಲಾರು ಕರ್ಕೊಂಡೋದ್ರೆ ಹೊಲ್ತಾವ, ಅವನು ಬರಲ್ವಾ? ಇವತ್ತೊಂದ್ ದಿವಸ ಹೋಗ್ ಬರ್ತೀನಿ ಸುಮ್ನಿರು. ನೀನ್ ನೋಡಜಿ ಹೆಂಗ್ ಮಾತಾಡ್ತೀಯ ನೀನು?
ಸರಿ ಸರಿ ಆಯ್ತು, ಬಿರ್ನೆ ಹೋಗಿ ಬಿರ್ನೆ ಬರ್ಬೇಕು. ಹೋಗ್ಬಿಟ್ಟು ಏನಾದ್ರೂ ಅಲ್ಲಿ ಇಲ್ಲಿ ಕಿತಾಪತಿ ಮಾಡಿದ್ರಿ ಮಾತ್ರ ಏನಿಲ್ಲ, ಇಬ್ರಾಳ್ಗುನು ಕುರುಂಬಾಳೆ ಕುಂಚ್ಕೆ ಮುರಿದೋಗ್ಬಿಡ್ಬೇಕು. ಹಂಗ್ ಹೊಡಿತೀನಿ ಮಾತ್ರ ಮಂತ ಬಂದ್ಬಿಟ್ಟು. ಆ ನಿಮ್ಮ ಅಮ್ಮ ಹಿಂಗ್ ಕೇಳ್ತೀನಿ ನಾನು, ಮದ್ವೆಗೆ ಹೋಗಿದ್ರೇನಂತ. ಅಕಸ್ಮಾತ್ ಏನಾದ್ರೂ ಸುಳ್ಳಾಗಿರ್ಬೇಕಲ್ಲ ನಿಮ್ಮಿಬ್ರಿಗೂ ಇರೋದು, ಇವಾಗ ಯಾಕೆ ಕಣಜ್ಜಿ? ದೇವ್ರಾಣೆಗಳು ಇಲ್ಲ ಕಣಜ್ಜಿ, ನಿಜವಾಗ್ಲೂ ಮದುವೆಗೆ ಹೋಗಿದಾರ ಕಣಜ್ಜಿ. ನಿನಗೆ ಸುಳ್ಳೆ ಯಾಕೆ ಹೇಳನ್ನಜ್ಜಿ? ಬೇಕಾದ್ರೆ ಅನುಮಾನ ಇದ್ರೆ ಹೋಗ್ ಮಂತ ನೋಡ್ಕೊಂಬ ಹೋಗಜ್ಜಿ ಬೇಕಾದ್ರೆ.
ಲವ್ ಲವ್ ಚಂದು, ನಡಿಯ ಇನ್ ಸಾಕು. ಪಾಪ ಹಸುಗಳಿಗೆ ಮೇವಿಲ್ದಂಗೆ ಹಂಗೆ ನಿಂತಿರ್ತವೆ, ಮೇವ್ ಹಾಕ್ಬೇಕು ನಡಿಯೋ. ಅಜಯ್, ನಾನು ಹೋಗ್ ಬರೋನೇನಜಿ?
ಹ್ಮ್ ಸರಿ ಸರಿ ಆಯ್ತು ಹೋಗ್ಬಾ, ಬಿರ್ನೆ ಹೋಗ್ ಬಿರ್ನೆ ಬರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಬಿಸ್ಲಲ್ಲ ಅಲ್ಲಿ ಇಲ್ಲಿ ಅಲ್ಕೊಂಡ್ ನಿನ್ಕಂಡ್ರೆ ಏನಿಲ್ಲ.
ಲವ್ ನನ್ನ ಮಗನೇ ಚಂದು, ಇದೇನ್ಲ ಏನ್ ಅನ್ಬೇಕು ಅದೇ ಹೇಳ್ತೇನೆ ನಮ್ಮ ಅಜ್ಜಿ ಮುಂದೆ. ನಿಮ್ಮ ಅಮ್ಮ ಹಿಂಗೇನಾರು ಹೋಗಿ ಕೇಳಿದ್ರೆ ಏನ್ ಮಾಡ್ತೀಯ ಈಗ? ಎಲ್ಲಾರು ಸಿಗಾಕಣಲ್ವಾ? ನಿನ್ನ ಸುಳ್ಳು ಹೇಳಕ್ಕೂ ಬರಲ್ವಲ್ಲ ನಿನ್ಗೆ.
ಓ ಇಲ್ಲ ಕಣ್ ಸುಮ್ನಿರ್ಲ, ನಮ್ಮ ಅಮ್ಮಯ್ಯ ನಮ್ಮ ಅಪ್ಪಯ್ಯ ಯಾರ್ದೋ ಒಟ್ಟಿಗೆಲ್ಲ ಹೋಗಿದಾರ, ಸುಮ್ನಿರು. ಎಲ್ಲ ಹೋಗ್ತೀವಂತ ಬೆಳಿಗ್ಗೆನೆ ಹೋಗ್ತಿದ್ರು, ನೀನೇನ್ ಎದ್ರಕಬೇಡ, ಸುಮ್ನಿರು.
ಹ್ಮ್ ಸರಿ ಸರಿ ಆಯ್ತು ಬಾ ಹಂಗಿದ್ರೆ ಹೋಗೋಣ.
ಲೋ ಲೋ ಅಪ್ಪಿ ಪ್ರವೀಣ ನೋಡು, ತಿರ್ಗಾ ಹೇಳ್ತೀನಿ ನಾನು ನಿನ್ಗೆ. ನೀನ್ ಬೇಕಾದ್ರೆ ಇಲ್ಲಿಂದಾನೇ ವಾಪಸ್ ಹೋಗ್ಬಿಡ್ಬೇಕಾದ್ರೆ ನಾನು ವಾಪಸ್ ಕಳಿಸ್ಬಿಡ್ತೀನಿ ನೋಡು. ಎಲ್ಲಾದ್ರೂ ಅಪ್ಪಿ ತಪ್ಪಿ ನಿಮ್ಮ ಮನೆಯವ್ರಿಗ ನಮ್ಮ ಅಮ್ಮಯ್ಯನ ಮುಂದೆನಾ ಯಾರಾರ ಮುಂದೆ ಹೇಳಬೇಕಲ್ಲ ನಿನ್ಗೆ. ಆಮೇಲೆ ಇರೋದು ಸ್ಕೂಲ್ ತಾವಲೂ ಅಷ್ಟೇನೆ, ಯಾರಿಗೂ ಹೇಳಬಾರ್ದು. ಆ ಪಿಂಕಿ ಮುಂದೆ ಯಾರ ಮುಂದೆನೂ ಮತ್ತೆ ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ ನಾನು ಏನಿಲ್ಲ ಮತ್ತೆ.
ಹೋಗ್ಬೇಕಾದ್ರೆ ವಾಪಸ್ ಇಲ್ಲಿಂದಾನೆ ನೀನು ನೀನ್ ಬರ್ಲೇಬೇಡ ಬೇಕಾದ್ರೆ ನಮ್ ಜೊತೆ. ಮತ್ ನಮ್ಗೆ ಸಿಗಾಕ್ಸ್ ಗಿಗಾಕ್ಸ್ ಮತ್ತೆ ನೀನು ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ.
ಓ, ಇದು ಯಾಕೆ ಹಿಂಗಾಡ್ತಿದ್ಯಾ? ನಾನು ಯಾರಿಗೂ ಹೇಳಲ್ ಕಣೋ, ಸುಮ್ಮನೆ ಬಾ, ಅದು ಯಾಕೆ ಹಿಂಗಾಡ್ತೀಯ?
ಲೋ ಲೋ ನನ್ನ ಮಗನೇ ಚಂದು, ಸುಮ್ಮನಿಲ್ಲ, ಅದ್ ಯಾಕೆ ಹಿಂಗ್ ಆಡ್ತೀಯ? ಇರೋ ಬರೋ ವಿಷಯ ಎಲ್ಲ ಗೊತ್ತಾಗ್ಬಿಟ್ಟೈತೆ ಕಣೋ. ಆ ಪಿಂಕಿರ್ ತೋಟಕ್ಕೆನೆ ಹೋಗ್ತಿರೋದಂತ ಅವನಿಗೆ ಗೊತ್ತಾಗೈತೆ. ಈಗ ತಿರ್ಗಾ ಏನಾದ್ರೂ ನಾವಿಲ್ಲಿಂದ ಕಳ್ಸ್ಬಿಟ್ರೆ ಅದೇ ಸಿಟ್ಟಿಂದ ಹೋಗ್ಬಿಟ್ಟು ನಮ್ಮ ಮೇಲೆ ಪಿಟಿಂಗ್ ಇಟ್ಬಿಡ್ತಾನೆ ಆ ಪಿಂಕಿಂಗೆ. ಮತ್ತೆ ಪಿಂಕಿಗೆ ಹೇಳ್ಬಿಟ್ರೆ ಆಯ್ತು, ಎಲ್ಲ ಸ್ಕೂಲ್ ತಾವೆಲ್ಲ ಹೇಳ್ಬಿಡ್ತಾಳೆ, ಹ್ಮ್ ಟಾಮ್ ಟಾಮ್ ಮಾಡ್ಬಿಡ್ತಾಳೆ ಅಷ್ಟೇನೆ, ಮೇಷ್ಟ್ರ ಕೈಲೆಲ್ಲ ಹೇಳ್ತಾಳೆ. ಸುಮ್ನಿರು, ನಮ್ ಜೊತೆ ಅವನು ಬಂದ್ರೆ ಅವನು ಸಿಗಾಕಂತೀನಿ ಅಂತ ಹೇಳಲ್ಲ ಕಳ್ಳ, ನಿನ್ಗೆ ಗೊತ್ತಾಗಲ್ವಾ ನಿನ್ಗೆ? ಸುಮ್ನೆ ಬರಲ್ಲ. ಓ ಪ್ರವೀಣ, ನಡಿ ಹೋಗೋಣ, ರತ್ನ ಹೋಗೋಣ ನಡಿಯ, ಒತ್ತಾಯ್ತು. ಕಿತ್ಕೊಳ್ಳೋಣಂತೆ ನಡಿಯೋ, ನಿನ್ಗೂ ಕೊಡ್ತೀನಿ, ಜಾಸ್ತಿ ಕೊಡ್ತೀನಿ ನಡಿಯ, ಸಪೋಟ ಎದರ್ಕೊಂಬೇಡ ನಡಿ, ಕರ್ಕೊಂಡು ಹೋಗ್ತೀನಿ, ನೀನು ಎದುರ್ಬೇಡ.
ಏನಪ್ಪ ಸುನೀಲ್ ಕುಮಾರ, ಎಲ್ಲ ಹೋಗ್ತಿರೋದು ಎಲ್ಲರನ್ನೂ ಕರ್ಕೊಂಡು? ಆ ಯಾವ ಕಡೆ ಪಯಣ? ಆ
ಓ ಚಂದು, ಯಾರ್ಲ ಯಾರ್ಲ ಹಿಂಗ್ ಕುಕ್ಕೊಂತಿದಾರೆ ಹಿಂದ್ಗಡೆಯಿಂದ ಬಂದ್ಬಿಟ್ಟು ನೋಡ್ಲ ಯಾರು?
ಅಣ್ಣ ಯಾಕಣ್ಣ ಯಾಕೆ ಹಿಂಗ್ ಕೂತ್ಕೊಳ್ತಿದ್ಯಾ? ಹಾ, ನಾವು ತೋಟದ ಹತ್ರ ಹೋಗ್ತಿದೀವಿ ಕಣಣ್ಣ, ತೋಟದ ಹತ್ರ ಹಸುಗಳಿಗೆ ಮೇವಾಕ್ ಬರಕ್ ಹೋಗ್ತಿದೀವಿ.
ಲೋ, ನೀವು ತೋಟದ ಹತ್ರ ಮೇವ್ ಹಾಕ್ ಬರಕ್ ಹೋಗ್ತಿದ್ದೀರಾ ಏನ್ ಯಾವ್ದಾರ ಮರ್ಗಿರ ಹತ್ತಿ ಆ, ಏನಾರ ಕಿತ್ಕೊಂಬರಕ್ ಹೋಗ್ತಿದ್ದೀರಾ? ಆ ಭಾಳ ಕಳ್ಳನ್ ಮಕ್ಳು ನೀವು. ಆ ಅವತ್ತೇನೇನು ಹೇಳಿದೀನಿ ನಿಮ್ಗೆ, ಆ ತೋಟದ ಸೈಡ್ ಹೋಗ್ಬೇಡ್ರಿ ಕಣ್ರಲ್ಲ, ಚಿರತೆ ಐತೆ ಅಂತ. ಆ ತಿರ್ಗಾನು ಇವತ್ತು ಹೋಗ್ತಿದ್ದೀರಾ, ನಿಮ್ಗೆ ಎಷ್ಟು ದಿವಸನೂ ಹೇಳೋದು ನಿಮ್ಗೆ?
ಯಾಕೆ ಏನೇನೋ ಮಾತಾಡ್ತೀಯ ನೀನು? ಇನ್ ಮುಂದೆ ಏನು ನೋಡ್ದಂಗೆ ಏನೇನೋ ಅನ್ನತ್ತೀವಿ. ಅಣ್ಣನ್ ನೋಡು, ನಾವು ಹಸುಗಳಿದಾವೆ ನಮ್ದು, ಹಸುಗಳು ಕಟ್ಟಾಕ್ ಬಂದೀವಿ, ಮೇವ್ ಹಾಕ್ ಬರಕ್ ಹೋಗ್ತಿದೀವಿ, ನಾವ್ ಯಾಕೆ ಬೇರೆಯವ್ರ ಮರ ಹತ್ತಕ್ ಹೋಗೋಣ? ನೀನ್ ಚೆನ್ನಾಗಿ ಹೇಳ್ತೀಯ ಕಣಣ್ಣ.
ನೋಡ್ದೇನೋ ಈ ನನ್ನ ಮಗುನ್ನ, ಆ ಚೋಟುದ್ದ ಇದ್ದಾನೆ ಅಲ್ಲಿ, ನನ್ಗೆ ನೆನೆ ಆವಾಜ್ ಬೇರೆ ಆಗ್ತೀಯಲ್ಲ ನೀನು, ಪರವಾಗಿಲ್ಲ ಕಣೋ. ಆ ಇವಾಗ್ಲೇ ಹಿಂಗೆ ದೊಡ್ಡವನಾದ್ರೆ ಇನ್ನೆಂಗ್ ಮಾಡ್ತೀಯ ನೀನು? ಅಬ್ಬಬ್ಬಬ್ಬಬ್ಬಬ್ಬ, ಎದುರ್ಸೋದ್ ನೋಡಿ ಹೆಂಗ್ ಎದುರಿಸ್ತಾನೆ. ಓಹೋ, ಯಾವತ್ತು ಯಾರ ಮರನೂ ಹತ್ತಿಲ್ಲ, ಏನು ಹಣ್ಣು ಕಿತ್ಕೊಂಬಂದಿಲ್ಲ ಇವನು, ಭಾಳ ಸಾಚುವಂತ ಹೇಳಂಗೆ ಹೇಳ್ತಾನ ನೋಡು. ಓಹೋ.
ಲೋ ಲೋ ಸುನಿಲ, ಸುಮ್ನಿರ್ಲ, ಆ ಅಣ್ಣ ಹೋಗ್ಬಿಟ್ಟು ಊರಲ್ಲೆಲ್ಲ ಹೇಳ್ಬಿಡುತ್ ಕಣವು, ಸುಮ್ನಿರ್ಲ. ನೀನ್ ಯಾಕೆ ಹಿಂಗ್ ಆಡ್ತೀಯ? ಅವಣ್ಣಂಗೆ ಒಡೆಯರಂಗೆ ಹೋಗ್ತಿದ್ಯಲ್ಲ, ಸುಮ್ನಿರ್ಲ. ಅಣ್ಣ ಮತ್ತೆ ಏನ್ ಗೊತ್ತೇನಣ್ಣ, ನಾವು ತೋಟದ ಹತ್ರ ಹೋಗ್ತಿದೀವಿ ಕಣಣ್ಣ, ನಮ್ದು ಹಸುಗಳಿದಾವೆ, ಮೇವಾಗ್ ಬರಕ್ ಹೋಗ್ತಿದೀವಿ. ನಾವ್ ಯಾರ್ದು ಏನ್ ಮರ ಏನ್ ಹತ್ತಕ್ ಹೋಗ್ತಿಲ್ಲ ಕಣ.
ಸರಿ ಸರಿ ಆಯ್ತು, ಜೋಪಾನಾಗ ಹೋಗ್ ಬರ್ರಿ.
ಲೋ ಲೋ ಚಂದು, ಈ ಅಣ್ಣಂಗೆ ಐತ್ ಕಳ್ಳ ನಂತಾವಳೆ ನಿನಗೆ. ಯಾಕ ಅತಿ ಆಯ್ತು ಈ ಅಣ್ಣಂದು, ಎಲ್ಲ ಹೋಗ್ಲಿ ಅಡ್ಡ ಬಂದ್ಬಿಡುತ್ತೆ, ಎಲ್ಲಿ ಹೋಗ್ತಿದ್ದೀರಾ ಹಂಗೆ ಹಿಂಗೆ ಅಂತ ಕೇಳುತ್ತಲ್ಲ. ಈ ಅಣ್ಣಂಗೆ ಒಂದಲ್ಲ ಒಂದ್ ದಿವಸ ಐತ್ ಕಳ್ಳ ನಂತಾವಳೆ ನಿನಗೆ. ಆಹೋ.
ಓ, ಆ ತೋಟದವ್ರ ಆ ಪಿಂಕಿ ಮನೆಯವ್ರು ಬಂದ್ಗಿಂತೂ ನಡಿಯಲ್ಲದಲೇ, ಆ ಅಣ್ಣೊಂದೇನು ಹೇಳ್ತೀಯ, ಸುಮ್ನೆ ನಡಿಯೋ. ಸುನಿಲ, ಇದೆಲ್ಲ ಹಣ್ಣು ಹಿಂಗಿದಾವೆ, ಕೆಳಗ್ ಕೆಳಗಡೆ ಇದಾವಲ್ಲ, ಫುಲ್ ಹಣ್ಣಿಗೆ ನೇತಾಡ್ತಿದಾವ ನೋಡು. ಆ ಕೊಂಬೆ ಎಲ್ಲ ಫುಲ್ಲು ನೇತಾಡ್ತಿದಾವೆ, ಹಣ್ಣುಗಳೆಲ್ಲ ಫುಲ್ ತುಂಬ್ಕೊಂಡೈತ್ ನೋಡು. ಅದಕ್ಕೆ ಹಣ್ಣು ಮಾತ್ರ ಸಖತ್ತಾಗೈತ್ ಕಣೋ ನೋಡು, ಸ್ಮೆಲ್ ಹೆಂಗ್ ಬರ್ತೈತಿ. ಹಾ.
ಕಿತ್ಕೊಳ್ಳ, ಟೈಮ್ ಆಯ್ತು, ಬೇಗ ಬೇಗ. ಆಮೇಲೆ ನೀನ್ ಮಾತಾಡುವಂತೆ ಕಿತ್ಕ ಮೊದ್ಲು, ಯಾರು ಬಂದವ್ರು ಮತ್ತೆ ಆ ಪಿಂಕಿ ಗೊತ್ತಾದ್ರೆ ಏನಿಲ್ಲ ಮತ್ತೆ ಬಿಡ್ಗಿಡಲ್ಲ ನಮ್ಗೆ, ಕಿತ್ಕೊಳ್ಳಲ್ಲ ಬೇಗ ಬೇಗ. ಲೋ ಲೋ ಅಪಿ ಪ್ರವೀಣ, ಕರೆಕ್ಟಾಗಿ ನೋಡ್ಕೊಳ್ಳ ಮತ್ತೆ, ನೀನ್ ಎತ್ಲಾಗೋ ನೋಡ್ಕೊಂಬೇಡ ಮತ್ತೆ, ಕರೆಕ್ಟಾಗಿ ನೋಡ್ತೀವಿ ಯಾರು ಬಂದ್ಗಿಂದವ್ರು ಮತ್ತೆ. ಹಾ.
ಹ್ಞೂ ಹ್ಞೂ ಸರಿ ಕಣ್ರು, ಕಿತ್ಕೊಳ್ರು ಬೇಗ ಬೇಗ. ನೋಡಿ ಹಣ್ಣಾಗಿರೋ ಕಿತ್ಕೊಳ್ರಿ, ಕಾಯಿ ಕಿತ್ಕೊಬೇಡ್ರಿ ಮತ್ತೆ. ಆ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ.
ನೋಡ್ದೆ ಅನ್ಲ ಸುನಿಲ, ಈ ನನ್ನ ಮಗನ್ ದಿಮಾಕ್ನ. ಕಾಯಿ ಕಾಯಿ ಕಿತ್ಕೋಬಾರ್ದಂತೆ, ಹಣ್ಣು ಕಿತ್ಕೋಬೇಕಂತೆ. ಇಲ್ಲಿ ಹಾಲ್ಗಿಲ್ ಏನಾದ್ರು ಕಣ್ಣಿಗೆ ಬಿದ್ರೆ ನಮಗ್ ಗೊತ್ತು ಇಲ್ಲಿ ಏನಾಗುತ್ತಂತ. ನನ್ನ ಮಗ ನೋಡು ಹೆಂಗ್ ಮಾತಾಡ್ತಾನೆ.
ನೋಡ್ದೆ ಈ ನನ್ನ ಮಕ್ಳನ್ನ, ಅಲ್ಲೇ ನನ್ಕಿಂತ ಮುಂಚೆನೇ ಬಂದ್ಬಿಟ್ಟಿದ್ದಾರೆ. ನಾನ್ ಕಿತ್ಕೊಂಡು ಹೋಗೋಣ ಸಪೋಟ ಅಂತ ಬಂದ್ರೆ ಅಲ್ಲೇ ನನ್ಕಿಂತ ಮುಂಚೆನೆ ಬಂದು ಕಿತ್ಕೊಂಡು ಹೋಗ್ತಿದಾರಲ್ಲ ಇವರು. ಎಂಥವ್ರು ಇರ್ಬೇಕು ಇವರು. ನೋಡಿ ಹೆಂಗ್ ಎದುರಿಸ್ತೀನಿ, ಆ ಹುಚ್ಚೆ ಉಯ್ಕೋಬೇಕು ಹಂಗ್ ಮಾಡ್ತೀನಿ ತಡಿ. ಒಂದ್ ಕೆಲಸ ಮಾಡ್ತೀನಿ, ಇವ್ರಿಗೆಲ್ಲ ಎದುರಿಸ್ಬಿಟ್ಟು ಕಳಿಸಿ ಆಮೇಲೆ ನಾನು ಒಂದೆರಡು ಕಿತ್ಕೊಂಡು ಹೋಗ್ತೀನಿ. ನಾನು ಕಿತ್ಕೊಂಡು ಹೋದ್ರೆ ಆಮೇಲೆ ಯಾರು ಕೇಳಿರೆ ಇವ್ರ ಮೇಲೆ ಹೇಳಿದ್ರೆ ಆಯ್ತು ಅಷ್ಟೇನೆ ನಾನು ಮಾಡೋದೀಗ ನೋಡು. ಏಯ್ ಏಯ್ ಈ ಕಡೆ ತಿರುಗ್ರು, ಏಯ್ ಸುನೀಲ ಚಂದು ಈ ಕಡೆ ತಿರುಗ್ರೋ ಇಲ್ಲಿ. ಯಾಕ್ರ ಸಪೋಟ ಹಣ್ಣು ಮರದ ಹತ್ರ ಇರೋದು? ಹಾ, ಯಾರಿಗೆ ಕೇಳಿ ಬಂದಿದ್ದೀರೋ ನೀವು? ಓಹೋ, ಪಾಪ ಅವ್ರು ತೋಟದವ್ರು ಯಾರು ಇಲ್ಲ ಅಂತ ಬಂದು ಸಪೋಟ ಹಣ್ಣು ಕಿತ್ಕೊಂಡು ಹೋಗಿ ಬಂದಿದ್ದೀರಾ. ಹಾ, ಹೇಳ್ತೀನಿ ತಡ್ರಿ ಅಣ್ಣಂಗ್ ನಿಮ್ಗೆ ಐತೆ ನಿಮ್ಗೆ. ಓಹೋ, ಯಾರು ಇರ್ಲಿಲ್ಲ ಅಂದ್ರೆ ಬಂದ್ಬಿಡ್ತೀರಲ್ವ ತೋಟದ ಹತ್ರ ನೀವು?
ಲೋ ಸುನಿಲ, ಇವಣ್ಣ ಯಾಕೆ ಬಂತ ಊಟಕ್ ಚಾಡಿ ಕೊರಕಳ್ಳಿ ಇವನು ಪಿಟಿಂಗ್ ಇಡ್ತಿರ್ತಾನ ಕಣ. ಇವನಿಗೆ ಗೊತ್ತಾಗೋದು ಒಂದಿನ ನೀ ಇಡೀ ಊರವ್ರಿಗೆ ಗೊತ್ತಾಗುತ್ ಕಣ. ಇವನಿಗೆ ಗೊತ್ತಾದ್ರೆ ಏನ್ಲ ಮಾಡದೀಗ?
ಅಣ್ಣ ಅಣ್ಣ ನಾವೇನು ಸಪೋಟ ಕಿತ್ಕೊಂಡು ಹೋಗಲ್ಲ ಬಂದಿದ್ದು. ನಾವು ಇಲ್ಲೇ ನಮ್ಮ ಪಕ್ಕದ ತೋಟ ಐತಲ್ಲ, ಚಂದವ್ರ ಹಸುಗಳಿಗೆ ಮೇವ್ ಹಾಕ್ ಬರಕ್ ಬಂದಿದ್ದು ಅಷ್ಟೇ. ಇಲ್ಲ ನಡ್ಕೊಂಡು ಹೋಗ್ತಿದೀವಿ. ನಾವೇನು ಒಂದಾದ್ರೂ ಸಪೋಟ ಕಿತ್ಕೊಂಡು ಹೋಗ್ತೀವಿ ನೋಡ್ರಿ. ಆ ಸುಮ್ ಸುಮ್ನೆ ಹೇಳ್ತೀವಿ ಅಣ್ಣ ನೋಡು.
ಲಾಲೇ, ಆ ನನ್ ಮುಂದೆ ಸುಳ್ಳು ಹೇಳಕ್ ಬರ್ಬೇಡ, ಸುಮ್ನಿರ, ನನಗ್ ಗೊತ್ತು ಚೆನ್ನಾಗಿ. ಆ ನೋಡಲಿ ಅವ್ನ್ ಪ್ರವೀಣಂಗೆ ಅತ್ಲ ಕಡೆ ನೋಡ್ಕೊಳ್ರ ಅಂತ ಬಿಟ್ಬಿಟ್ಟು ಇತ್ಲಾಗಿಂದ ನೀವಿಬ್ರು ಕಿತ್ಕೊಂಡ್ತಿರೋದ್ ನಾನೇ ನೋಡ್ಲಿಲ್ಲ ಅನ್ಕೊಂಡಿದೀಯ? ಆ ನಿಮ್ಗೆ ಅಲ್ಲೇ ಊರಿಂದ ನಿನ್ನ ಪಾಲ ಮಾಡ್ಕೊಂಬಂದೆ ನಿಮ್ಗೆ. ಓಹೋ ನೋಡು ಹೆಂಗ್ ಹೇಳ್ತಾರೆ, ಸುಳ್ಳು ಬುರುಕು ನನ್ನ ಮಕ್ಳು ಕೊಂಡ್ರಲ್ಲ ನೀವು.
ಲೋ ಲೋ ಸುನಿಲ, ಏನ್ಲ ಮಾಡದೀಗ? ಇವಣ್ಣ ಸರಿಲ್ ಕಣೋ, ಎಲ್ಲ ಹೇಳ್ಬಿಡುತ್ ಕಳ್ಳಿ. ಈಗ ಏನಾರ ಒಂದ್ ಮಾಡ್ಲ ಸುನಿಲ, ಏನ್ ಮಾಡದ್ಲ ಈಗ?
ಲವ್ ಲವ್ ಚಂದು, ಸುಮ್ನಿಲ್ಲ, ನೀನ್ ಯಾಕೆ ಎದ್ರಕಂಡ್ ಸಾಯ್ತೀಯ? ಇವಣ್ಣನಿಂದ ಯಾಕೋ ಎದ್ರತೀಯ? ಇವಣ್ಣ ನಿನಗೆ ದೊಡ್ಡ ಕಳ್ಳ. ನಾನು ಹೇಳೋದಕ್ಕೆಲ್ಲ ನೀನು ಹ್ಞೂ ಹ್ಞೂ ಅನ್ನು ಅಷ್ಟೇ. ನೋಡಿ ಮಾಡ್ತೀನಿ ಈಗ. ಆ ನಾನು ಏನೋ ಪಾಪ ನನ್ಕಿಂತ ಒಂದ್ ವರ್ಷ ದೊಡ್ಡವನು ಅಂತ ಏನೋ ಬೆಲೆ ಕೊಟ್ರೆ ದಿಮಾಕ್ ಮಾಡ್ತಾ ನನ್ಗೆ ನೋಡಿ ಈಗ. ನಾವು ಯಾಕೆ ಹೆಂಗೆಂಗ ಮಾತಾಡ್ತೀಯ? ಸರಿಯಾಗಿ ಮಾತಾಡು. ನಮ್ದೇನೆ ಸಪೋರ್ಟ್ ಮರ ಬೇಕಾದಷ್ಟೈತೆ ನಮ್ ತೋಟದಲ್ಲೇ. ನಿನ್ನ ಹತ್ರ ಈ ತೋಟದ ಹತ್ರ ಯಾಕೆ ಬರೋಣ? ಇಲ್ಲಿ ನೋಡಿಲಿ ಬರೀ ಸಣ್ಣ ಸಣ್ಣವಿದಾವ ಇಲ್ಲಿ. ಇನ್ನು ಈಗ ಈಚು. ಆ ಯಾಕೆ ಸುಮ್ ಸುಮ್ಮನೆ ಹೇಳುತ್ತೀವಿ ಅಣ್ಣ? ನಾವೇನಿಲ್ಲ, ನಾವ್ ಮೂರ್ ಜನ ಇದೀವಿ. ನಿನ್ ಮೇಲೆನೆ ಹೇಳ್ತೀವಿ ತಡಿ. ಆ ಅಣ್ಣಂಗ್ ಹೋಗ್ಬಿಟ್ಟು ನಮ್ ಕ್ಲಾಸ್ಮೇಟ್ ಇದಾನೆ ಪಿಂಕಿ, ಅವಳಿಗೂ ಹೇಳ್ತೀವಿ. ಈ ಅಣ್ಣ ಬಂದ್ಬಿಟ್ಟು ಎಲ್ಲ ನಾನು ಕಿತ್ಕೊಂತಿತ್ತು, ನಾವೇನೇ ನೋಡಿದ್ರು ಕಣ್ಣಾರೆ ಅಂತ. ನನ್ಗೇನೆ ನನ್ ಮೇಲೆ ಅನುಮಾನ ಪಡಲ್ಲ. ನಮ್ದೇನೆ ಸಪೋರ್ಟ್ ಮರಗಳಿದಾವ ನಮ್ ತೋಟದಲ್ಲೇ. ನಿನ್ ಮೇಲೆ ಹೇಳ್ತೀನಿ ತಡಿ ಈಗ. ಏನ ಸುನಿಲ ಹೇಳ್ತೀರಾ ಅಲ್ವೇಂದ್ರಲ್ಲ?
ಮತ್ತೆ ಹಂಗೆ ನೀನು ಹೇಳೋದು, ಈ ಅಣ್ಣ ಬಂದ್ಬಿಟ್ಟು ಆ ಪ್ರದೀಪ್ ಅಣ್ಣ ಬಂದ್ಬಿಟ್ಟು ಎಲ್ಲಾನು ಸಪೋಟ ಹಣ್ಣೆಲ್ಲ ಕಿತ್ಕೊಂತಿತ್ತು. ನಾವ್ ನೋಡಿವು, ನಮ್ ತೋಟದ ಹತ್ರ ಹೋಗ್ತಿದ್ದು ಹಸ್ಗಳಿಗೆ ಮೇವಾಗ್ ಬರಕ್ಕೆ. ಅವಾಗ ನೋಡಿವು ಈ ಪ್ರದೀಪ್ ಅಣ್ಣ ನಿನ್ಗೆ ಎಲ್ಲಾ ಸಪೋಟ ಎಲ್ಲ ಕಿತ್ಕೊಂತಿತ್ತು ಅಂತ ಹೇಳ್ತೀವಿ ತಡಿಯಣ್ಣ ನಿನ್ಗೆ. ಆಹಾ.
ಅಲ್ಲ ಲೇ, ಎಂತ ನನ್ನ ಮಕ್ಳು ಇರ್ಬೇಕ್ರಲ್ಲ ನೀವು. ಹಾ, ಅಲ್ಲ, ನನ್ಗೇನೇನೇ ರಿಟರ್ನ್ ಆಗ್ಬಿಟ್ರಲ್ಲ ನೀವು. ಹಾ, ಪರವಾಗಿಲ್ಲ ಕಣ್ರಲ್ಲ. ಹ್ಮ್, ಭಾಳ ನನ್ನ ಮಕ್ಳಿದ್ದೀರಾ ನೀವು. ಸರಿ ಆಯ್ತು ಬಿಡ್ರಿ, ಆ, ಏನಾರ ಮಾಡ್ಕೊಂಡು ಸಾಯ್ರಿ, ನನ್ಗೇನಾಗ್ಬೇಕಾಯ್ತೆ. ಒಟ್ಟಲ್ಲಿ ನನ್ನ ತಂಟೆಗಂತೂ ಬರಬೇಡ್ರಿ. ನನ್ನ ಹೆಸ್ರು ಮಾತ್ರ ಹೇಳಂಗಿಲ್ಲ ನೋಡ್ರಿ, ಇವಾಗಲೇ ಹೇಳ್ತಿದೀನಿ. ನನ್ನ ತೇಟಿಗೆ ನಾನು ಹೋಗ್ತೀನಿ.
ಇದೇನ್ಲ ಸುನಿಲ, ಹಿಂಗ್ ಹೇಳ್ಬಿಟ್ಟೆ ಅಣ್ಣಂಗೆ? ಒಂದೇ ಏಟಿಗೆ ಎದುರ್ಸ್ ಕಳ್ಸ್ಬಿಟ್ಟಲ್ಲೋ, ಎದರ್ಕೊಂಡು ಹೋಗ್ಬಿಡ್ತು ಉಚ್ಚೆ ಒಯ್ಕೊಂಡು.
ಮತ್ತೆ ಆ, ನಮ್ ತಂಟೆ ಬಂದ್ರೆ ನಾವ್ ಬಿಡ್ತೀವ? ಸುಮ್ನೆ ಇರ್ಬೇಕು ಅಷ್ಟೇನೇನೆ. ನಮ್ ಮುಂದೆ ಅವಾಗ ಇವಾಗ ಹಾಕ್ಬಾರ್ದು, ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ. ಆ ಏನೋ ಅರೆ ಹೊಡೆಯಕ್ಕೆ ನಮಗ್ ಬೇರೆ ಎದುರ್ಸಕ್ ಬೇರೆ ಬರುತ್ತೆ. ಆ ಹೆಂಗೆ ಎದುರ್ಸದ್ ನಾವು?
ಅಪ್ಪ ಸ್ವಾಮಿ, ಸಾಕು ಡೌ ಮಾಡಿದ್ದು. ಆ, ಅಣ್ಣ ಪಿಂಕಿರ್ ಮನೆಯವ್ರು ಯಾರು ಬಂದವರು? ಬಾ, ಬೇಗ ಬೇಗ ಸಪೋಟ ಹಣ್ಣು ಕಿತ್ಕೊಂಡು ಹೋಗೋಣ ಬಾರಲ್ಲೋ.
ನೋಡಿದ್ರ ನೀವು ನಾನು ಹಿಂಗೇನೇನೆ ಸಪೋಟ ಹಣ್ಣು ಅದು ಇದು ರಜೆ ಇರೋ ದಿವಸ ಹೋಗ್ಬಿಟ್ಟು ಕಿತ್ಕೊಂಡು ತಿಂದಿದ್ದೀರಾ ಸಣ್ಣವರಿದ್ದಾಗ? ಹಿಂಗೇನಾದ್ರೂ ಮಾಡಿದ್ರೆ, ಈ ಕತೆ ಏನಾದ್ರೂ ಇಷ್ಟ ಆಗಿದ್ರೆ ನಿಮ್ಗೆ, ದಯವಿಟ್ಟು ನಾನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ದಯವಿಟ್ಟು ಮರಿಬೇಡಿ.